ನನ್ನ ಮದ್ವೆ ಪ್ಲ್ಯಾನ್ ಆತ್. ಆ್ಯಕ್ಚುಲಿ ಮದ್ವೆ ಐತಿ. ಅಂದ್ರೆ
ಸಡನ್ನಾಗಿ ಮದುವೆ ಪ್ಲ್ಯಾನ್ ಆಯಿತು. ಪಾಪ ಅವರು ನಾಳೆ ಇವ್ರು ಹೋಯ್ತವ್ರೆ ಅಂತ ಮದುವೆ ಪ್ಲ್ಯಾನ್ ಮಾಡ್ಕೊಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅಯ್ಯೋ ಮಿಸ್ ಆಗಿ ಮಾಡ್ಕೊಬಿಟ್ಟಿದ್ರಲ್ಲ ಅಂತ ನಾವು ಅವ್ರಿಗೆ ಗಿಫ್ಟ್ ಕೊಡಬೇಕಲ್ಲ, ಅದಕ್ಕೆ ಹೋಗ್ತಾ ಇದ್ವಿ.
ಇಷ್ಟ ಆತನ ಹೇಳ್ರಿ. ಏನು ಕಟಿಂಗ್ ಹೆಸರು ಏನಿದ್ರದ?
ಗುದ್ದ
ನೀ ಎಲ್ಲರಿ ಯಾರ್ಯಾಗ ಒಂದ್ಸಲ ಕಾಣಿಸು, ಬಟ್ ಪಾಸಿಟಿವ್ ಆಗಿ ಕಾಣಿಸ್, ಮತ್ತೆ ಅಂಜಿಸಿ ಅಂಜಿಸಿ.
3 ಕಪ್ ಐಸ್ ತಿಂದು. Hello friends, welcome to Agastya vlog. Actually time 8:45 night. So ಇವಾಗ ನಮ್ಮ ಯಜಮಾನ್ರು ಹೊರಗಡೆ ಹೋಗ್ತಿದ್ದಾರೆ. ಯಾ ಮೇಡಮ್?
ಆರ್ಯ ಅವ್ರದ್ದು ಕಸಿನ್ ಬ್ರದರ್ ಅವ್ರದ್ದು ಮದ್ವೆ ಅದ, ಸೊ ಗಿಫ್ಟ್ ತರಾಕಂತ ಹೊಂಟೇವಿ. ಸಣ್ಣ ಮದ್ವೆ ಪ್ಲಾನ್ ಆತ್. ಆ್ಯಕ್ಚುಲಿ ಮದ್ವೆ ಐತಿ.
ಸಡನ್ನಾಗಿ ಮದುವೆ ಪ್ಲ್ಯಾನ್ ಆಯಿತು. ಪಾಪ ಅವರು ನಾಳೆ ಇವ್ರು ಹೋಯ್ತವ್ರೆ ಅಂತ ಮದುವೆ ಪ್ಲ್ಯಾನ್ ಮಾಡ್ಕೊಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅಯ್ಯೋ ಮಿಸ್ ಆಗಿ ಮಾಡ್ಕೊಬಿಟ್ಟಿದ್ರಲ್ಲ ಅಂತ ನಾವು ಅವ್ರಿಗೆ ಗಿಫ್ಟ್ ಕೊಡಬೇಕಲ್ಲ, ಅದಕ್ಕೆ ಹೋಗ್ತಾ ಇದ್ವಿ ಮೇಲೆಲ್ರು ಅಲ್ವಾ?
ಹಂಗೇನು ಇಲ್ಲ, ಒಟ್ಟ ಇವ್ರ cousin brother marriage ಅದ, ನಾವು ಹೊಂಟೇವಿ. ಸೊ ಗಿಫ್ಟ್ ತರಾಕಂತ ಹೊಂಟೇವಿ. ಬಟ್ ಚಾಲು ಇರ್ತೈತಲ್ಲ, ಅಂದ್ರೆ 8:45 ಆಗೈತಿ.
ಚಾಲು ಇರುತ್ತಲ್ಲ. ಹ್ಞೂ, 8:45 ಅಂದರೆ 8:45.
8:45 ಅಂದ್ರೆ 8:45.
ಹ್ಞೂ, 8:45 ಚಾಲು ಇರುತ್ತಲ್ಲ, ನೋಡೋಣ ಹೋಗಿ.
ಅದ ನೋಡೋಣ ನಡಿ.
ನೋಡಲೆ ನಂದು ಕಟಿಂಗ್ ತೋರ್ಸಂಗೆ ಹೆಂಗೆ ನೋಡು.
ಇವ್ರು ಏನು ಕಟಿಂಗ್ ಮಾಡ್ಕೊಂಬಂದಾರ ನೋಡ್ರಿ, ನೋಡಿ ಗೈಸ್, ಇಷ್ಟ ಆತನ ಹೇಳ್ರಿ. ಏನು ಕಟಿಂಗ್ ಹೆಸರು ಏನಿದ್ರದ?
ಟಾಕ್ಸಿಕ್.
ಮೊನ್ನೆ ಪಾಪ ನಮ್ಮ ಅಗಸ್ತ್ಯ ಅಂದ ಟಾಕ್ಸಿಕ್ ಮಾಡ್ಕೊಂಬರ್ತೇನೆ ಟಕ್ ಮಾಡ್ಕೊಂಬಂದಾರ. ಪಾಪ ಅದು ಗೊತ್ತಾಗ್ಲಿಲ್ಲ. ಓಕೆ, ಕಟಿಂಗ್ ಮಾಡ್ಕೊಂಡ್ ಬಂತು. ಅವ್ರ ಕಡೆನೇ ಹೊಂಟಿದ್ಲ, ನೀ ಜಲ್ದಿ ಬರೇ ಬರ್ಲಿಲ್ಲ ನೋಡ.
ಹ್ಞೂ
ಅದಕ್ಕೆ ನನಗೆ ನಾ ಏನು ಅನ್ಕೊಳಿಕತ್ತಿದ್ದೆ ಹೇಳ, ಎಲ್ಲ ಮೊನ್ನೆ ಅಗ್ಗುನ್ ಜೊತೆ ಆದಂಗೆ ನಿನ್ ಜೊತೆ ಆತೀನಿ.
ಹ್ಞೂ ಇಲ್ಲ, ನಮ್ದೇನು ಹೇಳೋ, ನಮ್ಮ ಬಾಳು ಹೋಗೋಕ್ಕೂ ಮುಂಚೆನೇ ಬೈಕ್ ಪಂಚರ್ ಆಗಿತ್ತು. ಅದಕ್ಕೇನೆ ಬೈಕ್ ಪಂಚರ್ ಹಾಕ್ಸ್ಕೊಂಡು ಆಮೇಲೆ ಕಟಿಂಗ್ ಮಾಡ್ತಾ, ಅದಕ್ಕೆ ಲೇಟ್ ಆಯಿತು.
ಯಾಕೋ ಈ ಮಂತ್ ಇವ್ರದ್ದು ಬೈಕು ಕಾರು ವಿಷಯದಲ್ಲಿ ಚಲೋ ಇಲ್ಲ, ಒಟ್ಟ ಪಂಚರು ಸರ್ವಿಸಿಂಗು ಡೈನಮೋ ಆಯಿತು, ಇದ್ರಾಗನ ಅದಾರು.
ಹ್ಞೂ,
ಸೊ ಗೈಸ್, ಲೇಟ್ ಆಕೈತಿ, ನಡೀರಿ ಹೋಗೋನು, ಅಲ್ಲೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೇವಿ.
ಓಕೆ. ಸೊ ಇಲ್ಲಿ ಶಾಪಿಂಗ್ ಬಂದಿದ್ದಾರೆ ನಮ್ಮ ಮೇಡಮ್. ನೋಡೋದು ನೋಡೋ ಅಂದರೆ ಬೇಡದಿದ್ದಲ್ಲ ನೋಡಿ. ಹಾಂ, ಅದ್ಯಾಕೆ ಈಗ ಫಸ್ಟ್ ಮೇಲೆ ಬಾ, ಮೇಲ್ಗಡೆ ಇದೆ.
ಚೆನ್ನಾಗಿ ಕಾಣಿಸುತ್ತಲ್ಲ, ಚೆನ್ನಾಗೈತಲ್ಲ
ಹಾಂ ಹಾಂ ಹ್ಞೂ
ನಡ್ರಿ. ಇದು ನೋಡು.
ಹಾಂ, ವಾಲ್ ಇದು ಚೆನ್ನಾಗಿತ್ತು ನೋಡು, ವಾಲ್ ಕ್ಲಾಕಲ್ಲ
ಬಟ್ ಅಳಾಡತ್ತೀವಿ
ಕಿತ್ಕಿತ್ತೆ ಬರವ.
ಬೇರೆ ಅದಾವ.
ಲೈಕ್ ಮೂರ್ತಿ ಇರ್ತಾವಲ್ಲ, ಅದು ನೋಡೋನು.
ಅಲ್ಲಿ ಮೇಲ್ಗಡೆ ಐತೆ ಅನ್ಸುತ್ತೆ.
ಇನ್ನೂ ಮೇಲೂ ಐತಿ.
ಆ ಥರ ಏನಾದ್ರು ಗಿಫ್ಟ್ಗೆ ಅಂದರೆ
ಓಹೋ, ಫ್ರೇಮ್ಸ್ ಎಲ್ಲ ಮೇಲೆ ಅದಾವಲ್ಲ, ಆಮೇಲೆ ಹೋಗುನು.
ಇದು ಮನೆಗೆ ಅಂದರೆ ಇದು ಅಲ್ಲ, ಮನೆಗೆ
ಈ ಥರ ಏನು ಬೇಡ, ತೊಗೊಂಡ್ರೆ ಈ ಥರ. ಇದೆ ಲಾಫಿಂಗ್ ಬುದ್ಧ
ಹಾಕಿಂಗ್
ಅಷ್ಟ ಕಡಿಮೆ.
ತಮಿಳ್ ಪಾರ್ಟಿ
ಹಾಂ ಹಾಂ, ಮಸ್ತ್ ಅದಾವ. ಇಲ್ಲೇ ನೋಡ್ಲಾ, ಇದು ಕಪಲ್ಸಿಗೆ. ಇದು ನೋಡಿದ ಕಪಲ್ಸದ್ದು ಇದೈತ್ಲ ಅದ ರೆಡ್ದು. ವಾ ವಾ ಬಾಯ್.
ಹೆಂಗೆ
ಆರ್ಯ ಅವರು ಹೇರ್ ಸ್ಟೈಲ್ ಬೇರೆ ಮಾಡ್ಕೊಂಬಂದಾರ. ಕಸಿ ಅಂತದೇನು ಹೇರ್ ಸ್ಟೈಲ್ ಮಾಡ್ಕೊಂಡ್ ಬೇರೆ ಬಂದಾರು.
ಅದೇ ಆಗೈತೆ, ಸೆಲ್ಫಿ ಓಪನ್ ಆಗ್ಬಿಡೈತೆ. ಆಗ್ಲೇ ಹಾಕ್ಬಿಟ್ರಲ್ಲೋ,
ಸೆಲ್ಫಿ ಓಪನ್ ಮಾಡಿ ಇವ್ರೇನು ವಿಡಿಯೋ ಮಾಡ್ಕೊಂಡು ಮುಗಿಯಂಗಿಲ್ಲ ಅಂತ.
ಮುಗೀತು ಶಾಪಿಂಗುವೆ.
ಹಾಂ,
ನಾವು ಹೋಯ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಾಯ್ತೋ ಇಲ್ವೋ, ನನ್ನ ಮಕ್ಳು ತೆಗಿತಿದ್ರು ಆಲ್ರೆಡಿ ಲೈಟೇ ಆಫ್ ಮಾಡ್ಬಿಟ್ಟು.
ಮನೆ ಹೋಗಿ ತೋರಿಸ್ತೇವೆ ಅದನ್ನ. ಹಾಂ, ಆಗ್ತದ, ಒಳ್ಳೇದಾಗ್ಲಿ.
ಸಮಯ ಬದಲಾಗ್ಲಿ ಅಂತ. ಸೊ ಈಗ ಮನೆಗೆ ಬಂದ್ವಿ. ಮನೆಯಿಂದ ಏನು ತೊಗೊಂಡ್ವಿ ಅಂದರೆ ಅಲ್ಲೇ ಹೇಳ್ದೆ ಅನ್ಸುತ್ತೆ, ವಾಲ್ ಕ್ಲಾಕ್ ತಗೊಂಡ್ವಿ. ಇದು ನಮ್ಮ ಮನೆಗೆ ಒಂದು ವಾಲ್ ಕ್ಲಾಕು, ಸಮಯ ಚೇಂಜ್ ಆಗಲಿ ಅಂತ. ಇದು ನಮ್ಮ ಮನೆಗೆ ಹಾಕೋಕ್ಕೆ ಎಲ್ಲಿ ಹಾಕೋಕ್ಕೆ ಒಂದು ಪ್ಲ್ಯಾನ್ ಮಾಡಬೇಕು. ನಮ್ಮ ಮನೆ ತವ್ರು ಇದ್ದಾರಲ್ಲ, ಹಾಕ್ತಾರೆ. ಕರೆಕ್ಟಾಗಿ ಬರ್ತೈತೆ ನೋಡು.
ಬರ್ತೈತೆ ಬರ್ತೈತೆ, ತೋರಿಸಲ್ಲ ಮತ್ತೆ ಓಪನ್ ಮಾಡಿ ತೋರ್ಸಂಗಿಲ್ಲ ನೀನು.
ಬರ್ತಿದ್ಯಾ? ಓ, ಓಪನ್ ಮಾಡಿದ್ರೆ ತೋರಿಸ್ಬೇಕು. ನಮ್ಮ ಮನೆಯವ್ರು ಅದಕ್ಕೆಲ್ಲ ಫಾಸ್ಟ್ ಬರ್ತಾರೆ. ತಿನ್ನಲಿಲ್ಲ ಅಂದರೂ ಓಕೆ, ಉಣ್ಲಿಲ್ಲ ಅಂದರೂ ಅದಕ್ಕೂ ಮುಂಚೆ ಓಪನ್ ಮಾಡ್ತಾರೆ.
ಏ ಹಶು ಆಗ್ಯದ ನನಗೆ. ನಾ ಹಂಗನೇ ಏನೂ ವಿಡಿಯೋ ಮಾಡಿಲ್ಲ, ಒಂದು ಸ್ವಲ್ಪ ಏನೋ ಹೆಲ್ಪ್ ಮಾಡೋಣ ಅಂತ.
ನನಗೆ ಬೇಡಪ್ಪ, ನಾನೇ ತಾನೇ ಸೆಲೆಕ್ಟ್ ಮಾಡಿದ್ದು.
ಸೊ ನೋಡಿ ಗೈಸ್, ಇದು ಈ ಥರ ಅದ ಕಾಣಿಸತೈತ್ಲ, ಹಿಂಗೆ ಓಪನ್ ಮಾಡಿ
ಹ್ಞೂ, ಕಾಣ್ತೈತೆ ಅಲ್ಲಿ, ಕಾಣ್ತೈತೆ ಅಂತ. ಅಲ್ಲಿ ಹಿಂಗಿಡ್ಕೊ ಸೈಡಲ್ಲಿ. ವಾ,
ಹಂಗಂತ ಇದನ್ನ ತಮ್ಮನೇಲಿ ಅದು ಹಾಕಿದ್ವಿ. ಮತ್ತೆ ಆರ್ಯ ಅವ್ರ ಟೈಮ್ ಒಳ್ಳೇದಾಗ್ಲಿ,
thank you. So ಅದನ್ನು ತಗೊಬಂದ್ವಿ.
ದೇವ್ರು ಚಲೋ ಬರಲಿ.
ಮತ್ತು ಇಟ್ಟಿಂಗ್ ಪ್ಲೇಯರ್ ಹುಡುಕ್ತಿದ್ದೆ ನಾನು, ಅಂದರೆ ಸಿಂಗಲ್ ಸಿಗ್ತಿರ್ಲಿಲ್ಲ. ನಾನು ಡಿಮಾರ್ಟ್ಗೆ ಹೋದಾಗ್ಲೂ ಅಲ್ಲಿ 400 ಅಂದರೆ ಪ್ಯಾಕ್, ಅದು ಕೋಂಬೋ ಪ್ಯಾಕ್ ಥರ ಬೇರೆನೂ ಇತ್ತು. ಪಯಣ ಇಲ್ಲಿಗೆ ಮುಗ್ದಿದೆ. ಸೊ ನಾಳೆ ಮದುವೆಗೆ ಹೋದ್ಮೇಲೆ, ಅಂದರೆ ಆ್ಯಕ್ಚುಲಿ ಅದು ನಮ್ಮ ಕಸಿನ್ ಬ್ರದರ್ದೆ ಮದುವೆ, ಇಲ್ಲೇ ಐತೆ 10 ಕಿಲೋಮೀಟ್ರ್. ಅದು ಸಡನ್ ಆಗಿ ಪ್ಲ್ಯಾನ್ ಆಗಿತ್ತು. ಅಂದರೆ ಅವ್ರ ಮನೆ ಮೈಸೂರಿಗೆ ಹೋಗಿ ಕರೆದಿದ್ರು. ಈಗ ಅಣ್ಣನೂ ಇಲ್ಲ, ಅಣ್ಣ ಫ್ರೆಂಡ್ದು ಮದುವೆಗೆ ಹೋಗಿದ್ದಾನೆ ಅಲ್ಲೇ ಶ್ರೀರಂಗಪಟ್ಟಣದಲ್ಲಿ. ಸೊ ಇನ್ನು ಮಮ್ಮಿ ಅಲ್ಲಿಂದ ಒಬ್ಬರೇ ಬಂದು ವಾಪಸ್ ಹೋಗೋದು ಬದಲು ಮನೆಗೆ ಬಂದು ಕರೆದ್ಮೇಲೆ ಹಂಗೆಲ್ಲ ಹೋಗದೆ ಇರಬಾರ್ದು. ನಮ್ಮ ದೊಡ್ಡಮ್ಮನೂ ಬರ್ತೀನಿ ಅಂದವ್ರೆ, ಅವ್ರು ನಾಳೆನೂ ಬರ್ತೀನಿ ಅಂದವ್ರೆ. ಲೊಕೇಶನ್ ಆಲ್ರೆಡಿ ಕಳಿಸಿದ್ದಾರೆ. ಸೊ ಅಲ್ಲಿ ಮದುವೆಗೆ ಹೋಗಿ ಹೆಂಗೆ ಮದುವೆ ಏನು ಎತ್ತ ಎಲ್ಲ ತೋರಿಸ್ತೀವಿ.
ಗೈಸ್, ನಾವು ರೆಡಿ ಆದ್ವಿ ಮದ್ವಿಗೆ. ಅದ ನಿನ್ನೆ ಹೇಳ್ದಂಗ ಮದ್ವಿ ಇತ್ತು ನಾಡಿ ಅವ್ರದ್ದು ಬ್ರದರ್ದು. ಸೊ ಹಿಂಗಾಗಿ ಕಸಿನ್ ಬ್ರದರ್ದು.
ಕಸಿನ್ ಬ್ರದರ್
ಸೊ ಮದ್ವಿಗೆ ಹೊಂಟೇವಿ. ನಮ್ದ ಕೇಳ್ಬೇಕಲ್ಲ, ದೊಡ್ಡಮ್ಮ ಆಕ್ಚುಲಿ 8:30 ಬಾ ಅಂದಿದ್ರು, ಬಟ್ ನಾವು ಹೊಂಟೇವಿ 9 ಗಂಟೆಗೆ. ಸೊ ಆರ್ಯ ಎಷ್ಟು ದೂರ ಅದ?
ಇಲ್ಲಿಂದ ಇನ್ನೊಂದು 10 ಕಿಲೋಮೀಟ್ರ್, ಅಲ್ಲಿಂದ ಪುನಃ 10 ಕಿಲೋಮೀಟ್ರ್.
ಅವ್ವವ್ವ
ಬೇಗ ಹೋಗ್ಬೇಕಿತ್ತು ಆ್ಯಕ್ಚುಲಿ.
ಲೇಟ್ ಆಗ್ತದೆ. ಮೊದ್ಲ ಇವ್ರ ಕಡೆ ಏನದ ಬೆಳಗಿನ ಅಕ್ಷತೆಗೆ ಜಾಸ್ತಿ ಮುಹೂರ್ತ ಮುಹೂರ್ತ ಅಂತ ಹೋಗ್ತಾರು. ಬಟ್ ಮೇ ಬಿ ನಾವು ನಮ್ಮ ಸಲುವಾಗಿ ಇವ್ರ ದೊಡ್ಡಮ್ಮ ಅವ್ರದ್ದು ಪಾಪ ಒಂಚೂರು ಲೇಟ್ ಮಾಡಿಸ್ತೇವೆ ಅನಿಸ್ತದ. ಸೊ ಗೈಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ. ಅಲ್ಲಿ ಹೋದ ತಕ್ಷಣ ನೋಡೋನು ಎಷ್ಟೊತ್ತಾಗ್ತದ, ಬೇಗ ಹೋಗಿ ರೀಚ್ ಆಗ್ತೇವೋ ಇಲ್ಲೋ ಅಂತ.
ವಿಡಿಯೋ ಮಾಡಿ.
ಹಂಗಂದ.
ಈಗ ಊಟಕ್ಕೆ ಕೂತಿದ್ದೀವಿ. ಊಟಕ್ಕೆ ಊಟಕ್ಕೆ
ಕೈ ಯಾಕೆ ತೊಳ್ಕೊಳಕತ್ತೀರಿ?
ಊಟ ಮಾಡ್ಬೇಕಾದ್ರೆ ಎಲ್ಲ ತೊಳ್ಕೊಬೇಕಲ್ಲ, ಈಗ ತೊಳ್ಕೊ. ಮೇಡಮ್ ಬೇಜಾರ್ ಇರ್ತಾವಳೆ, ತೊಳ್ಕೊ.
ಬೇರೆ ಎಲ್ಲಾರು ತೊಳೆದ್ರ ನೋಡಿದ್ಮೇಲೆ ಕನ್ಫರ್ಮ್ ಆದ್ಮೇಲೆ ತೊಳ್ಕೊಬೇಕು. ಈಗ ನಂಬಂಗಿಲ್ಲ, ಮತ್ತೆ ಎಲ್ಲಾರು ನನ್ನ ನಂಬಾರ.
ಓಕೆಪ್ಪ. ಈಗ ಊಟಕ್ಕೆ ಕೂತಿದ್ದೀವಿ. ಊಟ ನೋಡೋದು ವೆರೈಟಿ ಊಟ. ಊಟ 11 ಗಂಟೆಗೆ ಊಟ ಮಾಡ್ತಾವಳೆ ಅವಳು. ಸೊ ಊಟ ಆಯ್ತು. ಊಟ ಚೆನ್ನಾಯ್ತಾ?
ಮಸ್ತ್ ಇತ್ತು, ಚೆನ್ನಾಗಿತ್ತು, ಮಸ್ತ್ ಇತ್ತು ಅಂದ್ರೆ ಕೇಳ್ದಂಗಿಲ್ಲ.
ಹೆಂಗಿತ್ತು ಊಟ? ಚೆನ್ನಾಯ್ತಾ? ಸುಮ್ಮನೆ ಕ್ರಾಸ್ ವೆರಿಫೈ ಮಾಡ್ತೀನಿ.
ಸೊ ಊಟ ಎಲ್ಲ ಚೆನ್ನಾಗಿತ್ತು. ಬಟ್ ಇವತ್ ನಮ್ಮ ದಿನದೊಳಗ ಎರಡೆರಡು ಮಸ್ತ್ ಊಟ ಬರ್ತಾವ ಅನಿಸ್ತ. ಸೊ ಇಲ್ಲಿ ಊಟ ಮಾಡಿದ್ವಿ. ನೆಕ್ಸ್ಟ್ ನಾವ ಇವ್ರ ದೊಡ್ಡಮ್ಮ ಅವ್ರ ಫ್ರೆಂಡ್ ಮನೆ opening ಅದ ಅಂತ ಅಲ್ಲಿ ಹೊಂಟೇವಿ. ಅಲ್ಲೂ ಒಂದ್ಸಲ ಊಟ ಮಾಡ್ತೇವೆ. ಬಟ್ ಇಲ್ಲಿ ನಂಗೆ ಐಸ್ ಕ್ರೀಮ್ ಸಿಗ್ಲಿಲ್ಲ, ಅದು ಯಾರಾಗತೈತಿ.
ಅದೇ ಅಲ್ಲೋಗಿ ತಿಂತಾಳೆ ಈಗ.
ಐಸ್ ಕ್ರೀಮ್ ಸಿಗ್ಲಿಲ್ಲ, ಇವ್ರನ್ನ ಕೊಡೋವರ್ಗು ಇಲ್ಲ ಇಲ್ಲ ಹೋಗಂದ್ರ
ಆಯ್ತಾ ಬರಮ್ಮ, ಅಲ್ಲೇ ಐತೆ ತಿನ್ಸು ಅಂತ ಗ್ರೂಪ್ ರೇಸಕ್ಕೆ ಹೋಗ್ತಿಲ್ಲ ಅಲ್ಲೇ.
ಅವ್ ಇಟ್ಟಿರ್ಲಿಲ್ಲ ಅಂದ್ರ
ಇಟ್ಟಿಲ್ಲ ಅಂದ್ರೆ ಹೊರಗಡೆ ತಗೋ.
ಹೊರಗಡೆ ತಗೊಂಡ್ ಮಜಾ ಇರಂಗಿಲ್ಲ. ಅದ ಪ್ರಿಯಂಗೆಲ್ಲ ಊಟದಾಗ ಸಿಗ್ತೈತ್ಲಾ, ಅದೊಂದ್ ಬ್ಯಾರೆನೇ ಇರ್ತೈತದ.
ಭಗವಂತ.
ಸೊ ಗೈಸ್, ನಾವಿಲ್ಲಿ ಬಂದ್ವಿ, ಮದ್ವೆ ಮುಗಿಸ್ಕೊಂಡ್ವಿ ಇವ್ರ ಕಸಿನ್ ಬ್ರದರ್ದು. ಈಗ ನೆಕ್ಸ್ಟ್ ಏನೇನ್ ಮಾಡ್ತೇವೆ ಅಂತೇಳಿ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೇವೆ. ಈಗ ಇವರಲ್ಲಿ ಪ್ರೆಸೆಂಟೇಷನ್ ಕಾರ್ಡ್ ತರಕ್ ಹೊಂಟಾರು. ಸೊ ಅದೇ ನೀವು ಹೋಗಿ ತೊಗೊಂಬರಿ. ನಾ ಅಷ್ಟರ ಮಟ್ಟ ನಮ್ಮ ದೊಡ್ಡ ಅತ್ತೆ ಜೊತೆ ಕೂತಿರ್ತೀನಿ.
ಓಕೆ, ಈಗ ಗುರುಪ್ರವೇಶಕ್ಕೆ ಬಂದಿದ್ದೀವಿ. ಎಷ್ಟು ದೂರ ಆಯ್ತಪ್ಪಿ?
ಆಲ್ರೆಡಿ
ಫೇಸ್ ಎಲ್ಲ ಖರಾಬ್ ಆಗ್ಬಿಡೈತೆ.
ಬಿಸಿಲು ಜಾಸ್ತಿ, ಟ್ರಾಫಿಕ್ ಜಾಸ್ತಿ.
ಸಾಕಾಗೋಯ್ತಪ್ಪ. ಇಲ್ಲಿಂದ ಆಲ್ಮೋಸ್ಟ್ 1.5 hour. So heavy rush ಐತೆ ಮಾತ್ರ. ಗುರುಪ್ರವೇಶ ಮದ್ವೆಗಿಂತ ಗುರುಪ್ರವೇಶದಲ್ಲೇ ಜಾಸ್ತಿ ರಶ್ ಐತೆ.
ಅಲ್ಲಿ ಇಷ್ಟು ಚಂದ ಹೋಗ್ತಾರೆ
ಹಾಂ ಹೌದಾ? ಹೂ ನೋಡ್ತಾವ್ರೆ ಇಲ್ಲಿ, ನನ್ನ ಕಾಸು
ಹೇಳ್ದೆ ಅದಕ್ಕೂ ರಶ್ ಅದ, ಹೋಗೋವರೆಗೂ
ನಡಿ. ತುಂಬ ಹಾಕೊಬಿಟ್ಟಿದ್ಯಾ?
ಮತ್ತೆ ಹೋಳಿಗೆ ಮೂರು ಥರ ಹೋಳಿಗೆ ಐತೆ ಅನಿಸ್ತಲ್ಲ. ಇದು ಕ್ಯಾರೆಟು ಅದ, ಬದಾಮು ಅದ, ಮತ್ತು ಇಲ್ಲೇನೋ ಅದ ಬ್ರೌನ್ ಕಲರ್.
ತಿನ್ನೋ ಹಂಗಾರೆ ಎಂಜಾಯ್ ಮಾಡು.
ಬಜ್ಜಿ ಇದು ಮಸಾಲ ಶೇಂಗಾ ಮಾಡ್ಯಾರಲ್ಲ, ಮಸಾಲ ಶೇಂಗಾ.
ಹಾಂ ತಿನ್ನು ತಿನ್ನು, ಹಂಗೆ ತಿಂತಿದ್ದೀನಿ ಅದಲ್ಲ. ಕರೆಕ್ಟ್ ಊಟ ಟೈಮ್ ಬಂದಿದೆ. ಹಸುವಿಲ್ಲ ಅಂದೆ ಜನ ಹಾಕಿಲ್ಲ ಅಲ್ಲಿ, ನೀವು ಮಾತ್ರ ಹಾಕೋಲ್ಲ.
ನಾನು ಬೇಕಾತು ಹೇಳಿ. ಪನ್ನೀರ್ ಬಜ್ಜಿ, ಪನ್ನೀರ್ ಬಜ್ಜಿ ಇಂದ
ಅಲ್ಲ ಹಾಕೋರು ನೋಡು. ಯಾವುದು ತಿನ್ನು ತಿನ್ನು, ಎಂಜಾಯ್ ಮಾಡು.
ದಿನ ಡಯಟ್ ಮಾಡಿದ್ದು ಒಂದರಿಂದ ವಿಡೀಸ್.
ಸೊ ಗೈಸ್, ಮದ್ವೆ ಮುಗಿಸ್ಕೊಂಡ್ ಅಲ್ಲಿಂದ ಯಲಹಂಕಕ್ಕೆ ಹೋಗಿ ಅಲ್ಲಿ opening ಇತ್ತು, ಗೃಹ ಪ್ರವೇಶ, ಅದನ್ನು ಮುಗಿಸ್ಕೊಂಡ ಮನೆಗೆ ಹೊಂಟೇವಿ. ಆಕ್ಚುಲಿ ಪೂರಾ ಸಾಕಾಗೈತೆ, ತಲೆ ಸಾಕೈತಿ. ನಾವು ಮನೆಗೆ ಹೋಗಾಕ ಆರಾಮಾಗಿ ಕುಂತ ವ್ಲಾಗಿಗೆ ಎಂಡ್ ಕೊಡೋಣ ಅನ್ಕೊಂಡಿದ್ದು. ಬಟ್ ಯಾವಾಗ ಮನೆಗೆ ಹೋಗ್ತೇವು, ಯಾವಾಗ ಫ್ರೆಶ್ ಆಗಿ ಒಂದ್ ಸ್ವಲ್ಪ ಫ್ರೆಶ್ ಮಾಡ್ತೇವು ಅನ್ನೋಂಗಾಗೈತಿ. ಪಾಪ ಇವ್ರು ಮತ್ತೆ ಅವಾಗಿಂದ ಕಾರ್ ಓಡಿಸ್ಕೋತ ಕೂತಾರ, ಇವ್ರಿಗೂ ಸಾಕಾಗಿರ್ಬೇಕು. ಈ ಯಲಹಂಕದಿಂದನೂ ಹೆವಿ ಟ್ರಾಫಿಕ್ ಇತ್ತು. ಬೆಂಗಳೂರು ಸಮಸ್ಯೆನ ಅದ, traffic traffic traffic. So first time ಊಟ ಊಟ ಅನ್ಕೊಂಡ್ ಹೋಗಿನಿ, ಬಟ್ ಅಲ್ಲಿ ಏನ್ ಸೆಕೆಂಡ್ ಟೈಮ್ ತಿನ್ನಕ್ ಆಗ್ಲಿಲ್ಲ. ಆಲ್ರೆಡಿ ಅವ್ರು ಊಟದ ಮೇಲೆ ಏನ್ ತಿನ್ನಕ್ ಆಗ್ತದ, ಬಟ್ ಐಸ್ ಕ್ರೀಮ್ ಮಾತ್ರ ಎರಡು ತಿಂದೆ.
ಬಟ್ ಅಲ್ಲಿ ಮದ್ವೆಕ್ಕಿಂತ ಗೃಹಪ್ರವೇಶಕ್ಕೆ ಹೋಗಿದ್ವಲ್ಲ, ಅಲ್ಲೇ ವೆರೈಟಿ ಚೆನ್ನಾಗಿತ್ತು.
ಅಲ್ಲಿ ವೆರೈಟಿ ಮಸ್ತ್ ಇತ್ತು.
ಹೌದಾನೆ?
ಬಟ್ ನಾವು ಆಲ್ರೆಡಿ ಹಿಂಗ ಒಂದ್ 11 ಗಂಟೆ ಸುತ್ತ ಊಟ ಮಾಡಿದ್ವಿ. ಸೊ 2 ಗಂಟೆಗೆ ಹೋಗಿ ಮತ್ತೆ ಅಲ್ಲಿ ಬಹಳ ವೆರೈಟಿ ಇತ್ತು. ಏನ್ ಅಲ್ಲಲ್ಲ ಅದು ಹೋದ ತಕ್ಷಣ ಏನೋ ಜ್ಯೂಸ ಚಾಲು ಇತ್ತು.
ಅಲ್ಲ, ಇವಳು ಹಿಂಗ್ ಡೌ ಮಾಡ್ತಾ ಊಟ ಮಾಡ್ಲಿಲ್ಲ, ಸ್ವಲ್ಪನೇ ಮಾಡಿದ್ಲು. ಏ ನನ್ಗೆ ಜಾಂಗೀರು ಹೊಟ್ಟೆ ಹೋಯ್ತಾನೆಲ್ಲ ಬೇಡ ಅನ್ಬಿಟ್ಟು ಇಷ್ಟು ಬಿಟ್ಟಳೆ. ಹೊರಗಡೆ ಹೋಗ್ಬಿಟ್ಟು 3 ಕಪ್ ಐಸ್ ತಿನ್ನೋಳೆ. ಅಯ್ಯವ್ವ, ನಾನು ಅವ್ಳ ಮನೆ ನೋಡೋ ಗುಂಗಲಿಲ್ಲ, ಮನೆ ನೋಡೋ ಅಷ್ಟೇ ಇಲ್ಲ. ಅಲ್ಲಿ ಐಸ್ ಕ್ರೀಮ್ ಇಟ್ಟಿದ್ದೇನೆ, ಎಲ್ಲೋಯ್ತು ಐಸ್ ಕ್ರೀಮ್ ಎಲ್ಲೋಯ್ತು, ಇನ್ನೊಂದ್ ತರ್ಕೊಂಡ್ ನಂಗೆ ಇನ್ನೊಂದ್ ತರ್ಕೊಂಡಂತೆ.
ಸೊ ಏನ್ ಗೊತ್ತಾ ಗೈಸ್, 2 ಐಸ್ ಕ್ರೀಮ್ ತಗೊಂಡಿದ್ವಿ. ಇವ್ರು ತಿನ್ನುದಿಲ್ಲ ಅನ್ನೋತೀರ, ಅವ್ರಿಗೆ ಹೇಳಿದ್ದೆ ನಾ, ನೀವು ತಿನ್ನಂಗಿಲ್ಲ ಅಂದ್ರೆ ನಿಮ್ದೊಂದ್ ತಗೊಂಬರಿ ನಾ ತಿಂತೇನೆ ಅಂತ. ನನ್ನ ತಿನ್ನಿ ಇನ್ನೊಂದ ಇಟ್ಕೊಂಡಿನಿ. ಅವ್ರು ಫೋಟೋ ತೆಗಾಕಂತ ಕರೆದ್ರು, ಅಲ್ಲಿ ಲೇಟ್ ಹೋಗಿನಿ, ಯಾರೋ ತಗೊಂಡ್ ಹೋಗಿರೋದು ಚಲಿರ್ ಗೊತ್ತಿಲ್ಲ, ಅದಕ್ಕ ನಾ ಇನ್ನೊಂದ್ ತಿಂದೆ. ಅದಕ್ಕ 2 ವರಿ ಐಸ್ ಕ್ರೀಮ್ ಅಂತಾರ, 3 ಅನ್ನಂಗಿಲ್ಲ, ಹಂಗೆಲ್ಲ ಎಕ್ಸ್ಟ್ರಾ ಹಾಳ್ ಮಾಡ್ಬಾರ್ದು. ಇನ್ನೊಂದು ಮಿಸ್ ಆತ್ ನಂಗಲ್ಲಿ ಬೀಡ ತಿನ್ನೋದಿತ್ತು, ಬಟ್ ನಾ ಮರ್ತು ಬಂದೆ. ಬೀಡಾನು ಅಂತಾರ
ನಮ್ ದೊಡ್ಡಮ್ಮ ಕೇಳಿದ್ರು, ನಂಗ್ ಬೇಕಾಗಿರ್ಲಿಲ್ಲ, ಇವ್ರಿಗೂ ಬೇಡ.
ನನಗ್ ಕೇಳಾಕ ಒಂಥರ ಅನ್ಸುತ್ತೆ. ಆಲ್ರೆಡಿ ಐಸ್ ಕ್ರೀಮ್ ಬೇರೆ ತಗೊಂಡ್ ತಗೊಂಡ್ ತಿನ್ನತ್ತೆ, ನೀನ್ ಬೀಡ ಬೇಕಾ ಅಂತ ಇವ್ರ ದೊಡ್ಡಮ್ಮ ಕೇಳಿದ್ರು, ಹ್ಞೂ ಕೊಡ್ರಿ ಅನ್ನೋದು ಹೆಂಗಂತ ಹೇಳಿ ಒಂಥರ ಅನ್ಸುತ್ತೆ. ತಿಂದ್ರೆ ಏನಾಗ್ತದ,
ಅದಕ್ಕೆಲ್ಲ ತುಂಬ್ಕೊಂಡ್ಬಿಡ್ತೀನಿ.
ಊಟ ತಿನ್ನ ಅಂತ ಬೀಡ, ಐಸ್ ಕ್ರೀಮ್, ಕುರ್ಕುರೆ ಇಂಥವ್ ಯಾರು ಕೊಡಾಕತ್ರು ಕೇಳಿರಂದ್ರ
ಮೋಸ್ಟ್ಲಿ ಕುರ್ಕುರೆ ನಿಮ್ ಡ್ಯಾಡಿ ಬಂದ್ ಮಾಡ್ಬೇಕನ್ಸುತ್ತೆ ಗುರುಪ್ರವೇಶದಲ್ಲಿ.
ನಮ್ ಡ್ಯಾಡಿ ಬರ್ತಾರ ತಡಿ. ನೀ ಎಲ್ಲ ಯಾರ್ಯಾಗ ಒಂದ್ಸಲ ಕಾಣಿಸು, ಬಟ್ ಪಾಸಿಟಿವ್ ಆಗಿ ಕಾಣಿಸು, ಮತ್ತೆ ಅಂಜಿಸಿ ಗಿಂಜಿಸಿ ಒಟ್ಟ ನಮ್ಮ ಪಪ್ಪ ಹಿಂದ್ ಬಿದ್ದಿರ್ತಾರೆ ಇವ್ರ. ಸೊ ಗೈಸ್, ಸೊ ಇನ್ನ ಎಲ್ಲದೇವ್ ನಾವು,
ಏ ಒಂದು 10 ಮಿನಿಟ್ಸ್.
ಇನ್ನ ನಾವು ಮನೆಗೆ ಹೋಗಿ ಮುಟ್ಟಾಕ 10 ಮಿನಿಟ್ಸ್. ಸೊ ಆಲ್ರೆಡಿ ಸಾಕಾಗಿತ್ತು ಅಂದ್ಕೂಡ್ಲೆ ಇಲ್ಲೇ ನನ್ನ ವ್ಲಾಗಿಗೆ ಎಂಡ್ ಕೊಡೋಣ ಅಂತ ಹೇಳಿ ಕಾಸ ಅನ್ಕೊಂಡು, ಮನಿನೂ ಚಂದ ಕಟ್ಟಿದ್ರು, ಅಂಡ್ ಅಡ್ಗಿ ಮಸ್ತ್ ಮಾಡ್ಸಿದ್ರು, ಮದ್ವಿನೂ ಚಂದ ಆತು. ಸೊ ಹುಡ್ಗಿ ನಮ್ ಹುಬ್ಬಳ್ಳಿ ಕಡೆದಕ್ಕೆ ಅಂತ. ಸೊ ಅವ್ರ ಮಮ್ಮಿನದನ್ನು ಎಲ್ಲ ಮಾತಾಡ್ಸಿದ್ರು. ನಮ್ ನಾರ್ತ್ ಕರ್ನಾಟಕ ಅಂದ್ರೆ ಏನೋ ಒಂಥರ ಖುಷಿ, ಲೈಕ್ ಇವ್ರೆಲ್ಲಾರ ಮಿಡಲ್ ನಮ್ದೊಂದ್ ಭಾಷೆ ಕೇಳೋರು ಏನೋ ಒಂಥರ ಚಂದ ಅನಿಸ್ತದ. ಎಲ್ಲ ಮುಗಿಸ್ಕೊಂಡ ಮನಿಗ್ ಹೊಂಟೇವಿ. ಸೊ ನೋಡ್ರಿ ಹೋಗುವಾಗ ಎಷ್ಟ್ ಚಂದ ಚಂದ ರೆಡಿ ಆಗಿರ್ತೇವೆ, ಈಗ ಸಾಕ್ ಸಾಕಾಗಿ ಹೋಗ್ಯದ. ಸೊ ಗೈಸ್, I hope ನಮ್ಮ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಅದೇ ಇಷ್ಟ ಆತಂದ್ರೆ ಏನ್ ಮಾಡ್ಬೇಕು?
ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿ.
Yes guys, please do support us. Next vlog ಒಳಗೆ ಸಿಗೋಣ. Thank you, bye.